ಯಾವ ಒಂದು ಕ್ರೈಟೀರಿಯಾ, ಯಾವ ಒಂದು ಮಾನದಂಡದ ಮೇಲೆ ಇದು ಕೊಡ್ತಾರೆ, ಇದನ್ನು ನಮ್ಮ ಸ್ವಾಮಿಗಳು ದುಡ್ಡು ಇಸ್ಕೊಂಡು ಕೊಟ್ಬಿಡ್ತಾರೇನೋ ಅಂತೇಳಿ ಎಷ್ಟೋ ಜನರ ಭಾವನೆ ಇದೆ. ಆ ರೀತಿಯಾಗಿ ಶ್ರೀಮಠ ಕೊಡೋದಿಲ್ಲ. ಧರ್ಮ ಸಂವರ್ಧಕ ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕಾದ್ರೆ ಅವನಿಗೇನು ಅರ್ಹತೆ ಇರಬೇಕು ಅಂತಂದರೆ, ಸಾಮಾಜಿಕವಾಗಿ ಅವನು ಯಾವುದೇ ಜಾತಿಯಾಗಿರಲಿ ತೊಂದರೆ ಇಲ್ಲ, ಆದರೆ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಅವನು ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನು ನೀಡಿಕೊಂಡು ಬಂದಿರತಕ್ಕಂಥವನಾಗಿರ್ಬೇಕು. ಅವನು ಮಠಕ್ಕೆ ಸೇವೆ ಮಾಡ್ಬೋದು, ಮಾಡದೇನೂ ಕೂಡ ಇರ್ಬೋದು, ಆದರೆ ಸಾಮಾಜಿಕವಾಗಿ ದಾನ ಧರ್ಮಗಳಲ್ಲಿ ಪರೋಪಕಾರದಲ್ಲಿ ತನ್ನ ಸೇವೆಯನ್ನು ಮಾಡಿಕೊಂಡು ಬಂದಂಥವನಾಗಿರಬೇಕು. ಅವನಿಗೆ ಶ್ರೀಮಠ ಧರ್ಮ ಸಂವರ್ಧಕ ಅಂತ ಹೇಳಿ ಪ್ರಶಸ್ತಿಯನ್ನು ನೀಡ್ಕೊಂಡು ಬರ್ತಾ ಇದೆ. ಶ್ರೀಗಳವರ ಪಟ್ಟಾಧಿಕಾರ ಆದ ನಂತರದ ವರ್ಷದಿಂದ ಮೊದಲನೆಯ ಪ್ರಶಸ್ತಿಯನ್ನು ತೋಟದ ಮನೆಯ ಪರಮಶಿವಪ್ಪನವರಿಗೆ, ಎರಡನೇ ವರ್ಷದ ಪ್ರಶಸ್ತಿಯನ್ನು ಶ್ರೀ ಸಿದ್ದೇಶ್ ನಾಗೇಂದ್ರರವರಿಗೆ, ಅವರು ಬೇಲೂರು ತಾಲೂಕು, ಇವರು ಆಲೂರು ತಾಲೂಕು. ಇದು ತಾಲೂಕು ಜಿಲ್ಲಾ ವ್ಯಾಪ್ತಿಯನ್ನು ಕೂಡ ಮೀರಿದ್ದತಕ್ಕಂತಹ ಪ್ರಶಸ್ತಿ. ನಮ್ಮ ತಾಲೂಕಿನವ್ರಿಗೆ ಕೊಡಬೇಕು ಅಂತಕ್ಕಂತಹ ನಿಯಮ ಏನಿಲ್ಲ. ಮೊದಲನೇ ವರ್ಷ ಬೇಲೂರು ತಾಲೂಕಿಗೆ ಪ್ರಶಸ್ತಿ, ಎರಡನೆಯ ವರ್ಷ aluru ತಾಲೂಕಿನ ಸಿದ್ದೇಶ್ ನಾಗೇಂದ್ರರವರಿಗೆ, ಮೂರನೇ ವರ್ಷದ ಕಳೆದ ವರ್ಷದ ಪ್ರಶಸ್ತಿಯನ್ನು ಅರಕಲಗೂಡು ತಾಲೂಕಿನ ಸುರೇಶ್ರವರಿಗೆ ನೀಡ್ಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಈ ವರ್ಷದ ಪ್ರಶಸ್ತಿಯನ್ನು ಸಕಲೇಶಪುರ ತಾಲೂಕಿನ ಖ್ಯಾತ ದಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ಬನ್ನಹಳ್ಳಿ ಪುನೀತ್ರವರಿಗೆ ಈ ವರ್ಷದ ಧರ್ಮ ಸಂವರ್ಧಕ ಪ್ರಶಸ್ತಿಯನ್ನು ಶ್ರೀಮಠದಿಂದ ನೀಡಿ ಅವರಿಗೆ ಆಶೀರ್ವಾದ ಮಾಡ್ತಕ್ಕಂತಹ ಕೆಲಸವೂ ಕೂಡ ನಡೀತಾ ಇದೆ. ಇನ್ನು ಜೊತೆಗೆ ಧರ್ಮ ಹಿತಚಿಂತಕ ಪ್ರಶಸ್ತಿ, ಈ ಧರ್ಮ ಹಿತಚಿಂತಕ ಪ್ರಶಸ್ತಿಯನ್ನು ಶ್ರೀಗಳವರ ಪಟ್ಟಾಧಿಕಾರದ ಎರಡನೇ ವರ್ಷ ಆ ಪ್ರಶಸ್ತಿಯನ್ನು ಸ್ಥಾಪನೆಯನ್ನು ಮಾಡಿ, ಈ ಪ್ರಶಸ್ತಿಯ ಮಹೋದ್ದೇಶ ಏನು, ಕೇವಲ ಹೊರಗೆ ಮಾಡೋರಿಗೆ ಕೊಡ್ತಾ ಬಂದರೆ ಮಠಕ್ಕೆ ಸೇವೆ ಮಾಡಿದವ್ರಿಗೆ ಏನು ಅಂತ ಹೇಳಿ ವಿಚಾರ ಮಾಡಿ, ಮಠಕ್ಕೆ ಹೊರಗೆ ಸೇವೆ ಮಾಡಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಮಠಕ್ಕೆ ವಿಶೇಷವಾಗಿ ತಮ್ಮ ಸೇವೆಯನ್ನು ಮಾಡಿಕೊಂಡು ಬಂದಂಥವರಾಗಿರಬೇಕು. ಅಂತಹವರಿಗೆ ಈ ಧರ್ಮ ಹಿತಚಿಂತಕ ಪ್ರಶಸ್ತಿಯನ್ನು ನೀಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದನ್ನು ಮೊದಲನೇ ವರ್ಷದ ಪ್ರಶಸ್ತಿಯನ್ನು ಲಿಂಗೈಕ್ಯ ಶ್ರೀಗಳವರಿನ ಕಾಲದಿಂದಲೂ ಕೂಡ ನಮ್ಮವರೆಗೂ ಕೂಡ ತಮ್ಮ ಪೂರ್ಣ ಸಮಯ ಜೊತೆಗೆ ಸೇವೆಯನ್ನು ನೀಡಿಕೊಂಡು ಬಂದಿರತಕ್ಕಂತಹ ಡಾಕ್ಟರ್ ಜಯರಾಜರವರಿಗೆ ಮೊದಲನೇ ವರ್ಷದ ಪ್ರಶಸ್ತಿಯನ್ನು ನೀಡ್ಕೊಂಡು ಬಂದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇನ್ನು ಎರಡನೆಯ ಪ್ರಶಸ್ತಿಯನ್ನು ಶ್ರೀಮಠದ ಅಭಿಮಾನಿಗಳು, ಸೇವಾಕರ್ತರು, ಶ್ರೀಮಠಕ್ಕೆ ಏನೇ ಕಾರ್ಯಕ್ರಮ ಆದರೂ ತಮ್ಮದೇ ಸೇವೆಯನ್ನು ನೀಡಿಕೊಂಡು ಬರ್ತಾ ಇರ್ತಕ್ಕಂತಹ ಬಂದಿರುವಂತಹ ಶಿವಮೂರ್ತಣ್ಣನವರಿಗೆ ಕಳೆದ ವರ್ಷ ಧರ್ಮ ಹಿತಚಿಂತಕ ಪ್ರಶಸ್ತಿಯನ್ನು ಶ್ರೀಮಠ ನೀಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಬಹಳ ವಿಶೇಷ ಏನು ಅಂದರೆ ಧರ್ಮ ಹಿತಚಿಂತಕ ಪ್ರಶಸ್ತಿದು, ಆ ಧರ್ಮ ಹಿತಚಿಂತಕ ಪ್ರಶಸ್ತಿ ಪುರಸ್ಕೃತರು ನಮ್ಮ ನಿಮ್ಮ ಮಧ್ಯಭಾಗದಲ್ಲೇ ಇರ್ತಾರೆ, ಹೊರಗೆ ಹೋಗಿರೋದಿಲ್ಲ ಅಂತಕ್ಕಂಥದ್ದು. ನೀವೆಲ್ಲರೂ ಕೂಡ ನೋಡಿರ್ತೀರಿ, ಮಾತಾಡಿರ್ತೀರಿ. ಅಂತಹ ವ್ಯಕ್ತಿಗಳಿಗೆ ಈ ಧರ್ಮ ಹಿತಚಿಂತಕ ಪ್ರಶಸ್ತಿಯನ್ನು ನೀಡ್ಕೊಂಡು ಬರ್ತಾ ಇದ್ದು, ಈ ಪ್ರಸ್ತುತ ವರ್ಷದ ಧರ್ಮ ಹಿತಚಿಂತಕ ಪ್ರಶಸ್ತಿಯನ್ನ ಮುರುಡೂರಿನಲ್ಲಿ ಜನ್ಮವನ್ನು ತಾಳಿ ಆಲೂರಿನಲ್ಲಿ ವಕೀಲ ವೃತ್ತಿಯನ್ನು ಮುಂದುವರಿಸಿಕೊಂಡು ಶ್ರೀಮಠದ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರತಕ್ಕಂತಹ ಶ್ರೀ ಮಹೇಶ್ ರವರಿಗೆ, ವಕೀಲರು, ಇವರಿಗೆ ಧರ್ಮ ಹಿತ ಚಿಂತಕ ಎಂಬತಕ್ಕಂತಹ ಪ್ರಶಸ್ತಿಯನ್ನ ಶ್ರೀಮಠ ಈ ವರ್ಷ ಅವರಿಗೆ ನೀಡಿಕೊಂಡು ಬರ್ತಾ ಇರತಕ್ಕಂಥದ್ದಾಗಿದೆ. ಅವರ ಸೇವೆ ಏನು ಎಂಬುದಾಗಿ ನೀವೇನಾದರೂ ಕೇಳಿದರೆ, ಶ್ರೀಮಠದಲ್ಲಿ ನಡೀತಾ ಇರತಕ್ಕಂತಹ ಪ್ರತಿ ಅಮಾವಾಸ್ಯೆಗೂ ಕೂಡ ಅವರು ಬರಬಹುದು, ಬರದೇನೂ ಕೂಡ ಇರಬಹುದು. ಆದರೆ ಅವರು ಒಪ್ಪಿಕೊಂಡ ರೀತಿಯಲ್ಲಿ ಪ್ರತಿ ತಿಂಗಳು 2000ವನ್ನು ಶ್ರೀಮಠದ ಕಾರ್ಯಕ್ರಮಕ್ಕೆ ಅವರು ನೀಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಶ್ರೀಮಠದಲ್ಲಿ ಏನೇ ಕಾರ್ಯಕ್ರಮಗಳಾಗಿರಲಿ ತಮ್ಮನ್ನು ತಾವು ಪರಿಪೂರ್ಣವಾಗಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಇದರ ಜೊತೆಗೂ ಕೂಡ ಶ್ರೀಮಠದಲ್ಲಿ 50 ಚೇರ್ಗಳನ್ನು ಅವರು ವೈಯಕ್ತಿಕವಾಗಿ ಶ್ರೀಮಠಕ್ಕೆ ಮೊದಲನೇ ವರ್ಷ ಕೊಡಿಸಿರ್ತಕ್ಕಂಥದ್ದು. ಜೊತೆಗೆ ಹಲವಾರು ದಾನ ಧರ್ಮಗಳನ್ನು ಕಾರ್ಯಕ್ರಮ ಇದ್ದಾಗ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಶ್ರೀಗಳವರ ಮೇಲೆ ಅಭಿಮಾನವನ್ನು ಇಟ್ಕೊಂಡು ಅವರ ಮನೇಲಿ ಏನೇ ಕಾರ್ಯಕ್ರಮ ಏನೇ ಆದರೂ ಕೂಡ ಶ್ರೀಗಳವರ ಮುಂದಾಳತ್ವ ಆಶೀರ್ವಾದದಲ್ಲೇ ಅವರ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು. ಶ್ರೀಮಠದ ಮನೆ ಮನೆಗೆ ರೇಣುಕ ಕಾರ್ಯಕ್ರಮವನ್ನು ಆಲೂರಿನಲ್ಲಿ ಮೊಟ್ಟ ಮೊದಲು ನಡೆಸಿರ್ತಕ್ಕಂತಹ ಕೀರ್ತಿ. ಜೊತೆಗೆ ಶ್ರೀಗಳವರಿಗೆ ಕಾಲ ಕಾಲಕ್ಕೆ ಏನಾದರೂ ಅವಕಾಶ ಬಿದ್ದಲ್ಲಿ ಶ್ರೀಗಳವರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಈ ಮುಂದುವರೆದಂತೆ ಶ್ರೀಮಠಕ್ಕೆ ಮೊಟ್ಟ ಮೊದಲು ಸಿಂಹಾಸನವನ್ನು ಮಾಡಿಸ್ಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟಾಗ ಶ್ರೀಗಳವರು ಆ ಸಿಂಹಾಸನಕ್ಕೆ ಬೇಕಾಗ್ತಕ್ಕಂಥ ಪರಿಪೂರ್ಣ ಮರದ ಸೇವೆಯನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಮೊದಲಿಗೆ ಘೋಷಣೆಯನ್ನು ಮಾಡಿದ್ರು. ನಾವು ಇನ್ನೂವರೆಗೂ ಅವರಿಂದ ಆ ಸೇವೆ, ಮರದ ಸೇವೆಯನ್ನು ತಗೊಂಡಿಲ್ಲ. ಇದು ಪೀಠ, ಇದಕ್ಕೆ ಸಿಂಹಾಸನ ಇರೋದಿಲ್ಲ, ಸಿಂಹ ಇರೋದಿಲ್ಲ. ಹಾಗಾಗಿ ಅವರು ಕೊಡ್ತಕ್ಕಂಥ ಅವರು ಸಿಂಹಾಸನ ಅಂತಲೇ ಬಾಯಿ ಬಿಟ್ಟು ಹೇಳಿದ್ರಿಂದ ನಾವು ಮೊಟ್ಟ ಮೊದಲಿಗೆ ಸಿಂಹಾಸನ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಹಾಗಾಗಿ ಅವರ ಬಾಯಲ್ಲೇ ಮೊದಲು ಬಂದಿರೋದ್ರಿಂದ ಅವರು ಕೊಡ್ತಕ್ಕಂಥ ಮರವನ್ನು ಬಳಸಿ ಮೊಟ್ಟ ಮೊದಲು ಸಿಂಹಾಸನವನ್ನು ಮಾಡಿಸೋಣ ಅನ್ನೋ ದೃಷ್ಟಿಯಲ್ಲಿ ಸಿಂಹರಹಿತವಾಗಿ ಈ ಪೀಠವನ್ನು ಶ್ರೀಮಠ ನಿರ್ಮಾಣವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಜೊತೆಗೆ ಮುಂದುವರ್ತಕ್ಕಂತಹ ಈ 5 ದಿನದ ಕಾರ್ಯಕ್ರಮದಲ್ಲಿ ಅಕ್ಕಿ ಸೇವೆಯನ್ನು ಪರಿಪೂರ್ಣ 5 ದಿನಕ್ಕಾಗುವ ಪರಿಪೂರ್ಣ ಅಕ್ಕಿ ಸೇವೆಯನ್ನು ಕೂಡ ಅವರು ನಾವೇ ಖುದ್ದಾಗಿ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ತಮ್ಮ ನಿರ್ಧಾರವನ್ನು ಶ್ರೀಮಠಕ್ಕೆ ತಿಳಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಂತಹ ಅಪರೂಪದ ಸೇವಾಕರ್ತರಲ್ಲಿ ಒಬ್ಬರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮಹೇಶ್ MS ರವರಿಗೆ ಪ್ರಸ್ತುತ ವರ್ಷದ ಧರ್ಮ ಹಿತ ಚಿಂತಕ ಪ್ರಶಸ್ತಿಯನ್ನು ಶ್ರೀಮಠ ಅವರಿಗೆ ನೀಡ್ಕೊಂಡು ಬರ್ತಾ ಇದೆ ಅಂತ.